ಏಕಾಗ್ರತೆ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ನಾಗರತ್ನ ಎಂಬತಕ್ಕಂಥವ್ರು ಕಮೆಂಟ್ ಮಾಡಿದ್ದಾರೆ. ಏಕಾಗ್ರತೆ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲೇ ವಿಷಯವಾಗಿ ತಿಳಿತಾ ಹೋಗೋಣ. ಈಗ ಏಕಾಗ್ರತೆಯನ್ನು ಸಾಧಿಸಬೇಕು ಅಂದರೆ ಮನುಷ್ಯ ಯಾವ ರೀತಿಯಾದಂಥ ಕಾರ್ಯಾಚರಣೆಗಳನ್ನು ಮಾಡಬೇಕು? ಮೊದಲನೇ ವಿಧಾನದಲ್ಲಿ ಏಕಾಗ್ರತೆ ಎಂದರೇನು ಎಂಬತಕ್ಕಂಥದ್ದನ್ನು ತಿಳಿತಕ್ಕಂಥದ್ದು. ಯಾವ ವಿಷಯಗಳು ಬಂದಾಗ ವಿಚಲಿತವಾಗದೆ ಆ ವಿಷಯಗಳಿಗೆ ಅನುಸಾರವಾಗಿ ಸರಿಯಾದಂತಹ ನಿರ್ಣಯವನ್ನ ಕೈಗೊಳ್ತಕ್ಕಂತಹ ಸ್ಥಿತಿ ದೇಹದಲ್ಲಿ ಮತ್ತು ಮನಸ್ಸಿನಲ್ಲಿ ವಿಚಾರಧಾರೆಯಲ್ಲಿ ಯಥಾಪ್ರಕಾರವಾಗಿ ಆಸುಹೊಕ್ಕಾಗಿ ಇರುತ್ತದೋ, ಅಂದ್ರೆ ಅಲ್ಗಾಡೋದಿಲ್ಲ, ನೀರಿನ ರೀತಿಯಾಗಿ ತೇಲೋದಿಲ್ಲ. ಈಗ ನೀರು ನಿಂಗೆ ಕಲ್ಕಿದ್ರೆ ಏನಾಗುತ್ತೆ, ಅದರಲ್ಲಿ ತೆರೆಗಳು ಬರ್ತಾವ, ಅಲ್ಲಾಡುತ್ತೆ. ಆದ್ರೆ ಒಬ್ಬ ನಿಶ್ಚಯ ಇದ್ದಂತಹ ಮನುಷ್ಯ ಏಕಾಗ್ರತೆಯನ್ನು ಸಾಧಿಸಿದಂತಹ ಪಕ್ಷದಲ್ಲಿ ವಿಷಯಗಳು ಎಂಬತಕ್ಕಂಥ ಆದಂತಹ ಸಂದರ್ಭದಲ್ಲಿ ನಿರ್ಣಯಗಳಿಗೆ ಅನುಸಾರವಾಗಿ ಸರಿಯಾದ ನಿರ್ಣಯವನ್ನ ತೆಗೆದುಕೊಳ್ಳಿಕ್ಕೆ ಯಾವುದೇ ರೀತಿಯಾದಂಥ ಮನುಷ್ಯನಲ್ಲಿ ದೇಹದ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು ಅಥವಾ ಬುದ್ಧಿಯ ಸಮಸ್ಯೆಯು ಕೂಡ ಬರುವುದಿಲ್ಲ. ಅಂಥ ಸಂದರ್ಭದಲ್ಲಿ ಸರಿಯಾದ ನಿರ್ಣಯವನ್ನ ಕೈಗೊಳ್ತಕ್ಕಂಥದ್ದು ಎಂಬತಕ್ಕಂಥದ್ದು ಏನಿದೆ, ಆ ನಿರ್ಣಯವೇ ಏಕಾಗ್ರತೆಯ ಫಲಿತಾಂಶ. ಏನು ಆ ನಿರ್ಣಯ, ಯಾವೊಬ್ಬ ಮನುಷ್ಯ ನಿರ್ಣಯವನ್ನ ಕೈಗೊಳ್ತಾನೆ, ಆ ನಿರ್ಣಯವೇ ಏಕಾಗ್ರತೆಯ ಫಲಿತಾಂಶ. ಹೀಗಿದ್ದಂತಹ ಸಂದರ್ಭದಲ್ಲಿ ಇನ್ನೊಂದು ಅಂಶವನ್ನ ನೋಡೋದಾದ್ರೆ ಏಕಾಗ್ರತೆ ಅಂದ್ರೆ ಯಾವಾಗ ಯಾವುದೇ ಒಂದು ಘಟನಾವಳಿಗಳು ಮನುಷ್ಯನ ಜೀವನದಲ್ಲಿ ನಡೆದಂತಹ ಪಕ್ಷದಲ್ಲಿ ಆ ನಡೀತಕ್ಕಂಥ ಘಟನೆಗಳು ಏನಿರುತ್ತೆ, ಆ ಘಟನೆಗೆ ಕಾರಣ ಎಂಬತಕ್ಕಂಥದ್ದು ನಿಶ್ಚಯವಾಗಿರುತ್ತೆ. ಈ ಸೃಷ್ಟಿಯಲ್ಲಿ ನಿಯಮ, ಕರ್ಮ ಫಲಾನುಸಾರ ದೇಹಗಳ ಆಟ, ದೇಹಗಳ ಬದುಕು. ಹೀಗಿದ್ದಾಗ ಯಾವ ಘಟನಾವಳಿಗಳು ಮನುಷ್ಯನ ಮೇಲೆ ನಡೀತಾ ಇರುತ್ತೆ, ಜೀವನದಲ್ಲಿ ನಡೀತಾ ಇರುತ್ತೆ, ಅಂತಹ ಸಂದರ್ಭದಲ್ಲಿ ಜೀವನದ ಮೇಲೆ ಯಾವುದೇ ರೀತಿಯಾದಂತಹ ಫಲಿತಾಂಶದ ಪರಿಣಾಮವನ್ನ ಉಂಟು ಮಾಡುವುದಿಲ್ಲ. ನಮ್ಗೆ ಅರ್ಥ ಆಗ್ಲಿಲ್ಲ ಅನ್ಬೋದು ನೀವು. ಯಾವುದು ಫಲಿತಾಂಶದ ಪರಿಣಾಮ? ಹಾಗಾದ್ರೆ ಈಗ ಯಾವುದೋ ಒಂದು ಘಟನೆ ನಡೀತಾ ಇದೆ, ಆ ಘಟನೆ ನಡೀತಕ್ಕಂಥದ್ದಲ್ಲಿ ಹಾಸ್ಯ ಪ್ರಸಂಗಗಳು, ಯಾವುದೋ ಒಂದು ನಾಟಕ ನೋಡ್ತಾ ಇದ್ದೀರಾ, ಯಾವುದೋ ಒಂದು ಚಿತ್ರ ನೋಡ್ತಾ ಇದ್ದೀರಾ, ಯಾವುದೋ ಒಂದು ಘಟನೆಗಳನ್ನ ನೀವು ನೋಡ್ತಾ ಇದ್ದೀರಾ, ಅದರಲ್ಲಿ ಹಾಸ್ಯ ಪ್ರಸಂಗಗಳು ಎಂಬತಕ್ಕಂಥದ್ದು ಇರುತ್ತೆ.
ಈ ಹಾಸ್ಯ ಪ್ರಸಂಗಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಎಂಥವರಾದ್ರೂ ಕೂಡ ನಗು ಎಂಬತಕ್ಕಂಥದ್ದು ಬಂದ್ಬಿಡುತ್ತೆ ಮನುಷ್ಯನಿಗೆ. ಯಾರು ಅದು ಭೌತಿಕ ಜೀವನವನ್ನ ಯಾರು ನಡೆಸ್ತಾ ಇರ್ತಾರೆ ಅಂತಹ ಸಂದರ್ಭದಲ್ಲಿ ತಕ್ಷಣದಲ್ಲಿ ಫಿಲ್ಮ್ ನೋಡ್ತಾರೆ, ಏನಾದರೂ ಹಾಸ್ಯಗಳಿದ್ದಂಥ ಪಕ್ಷದಲ್ಲಿ ಆಹಾಹಾ ಅಂತ ನಗಾಡ್ತಾರೆ. ಇದು ಸಾಮಾನ್ಯವಾದಂತಹ ಭೌತಿಕ ಜೀವನವನ್ನು ನಡೆಸ್ತಕ್ಕಂಥ ಮನುಷ್ಯನ ಆಚರಣೆ. ಆದರೆ ಯಾವಾಗ ಮನುಷ್ಯ ಏಕಾಗ್ರತೆಯನ್ನ ಸಾಧಿಸಿರ್ತಾನೆ, ಇದು ಮನುಷ್ಯ ಜೀವನದ ಲೀಲೆಯಲ್ಲಿ ಜೀವಾತ್ಮಗಳ ಪಾತ್ರ, ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಮಾತನ್ನಾಡ್ತಾ ಇದ್ದಾವೆ, ಅದಕ್ಕೆ ಸಂಬಂಧಪಟ್ಟಂತೆ ಏನು ಹಾಸ್ಯ ಎಂಬತಕ್ಕಂಥದ್ದು ಉತ್ಪನ್ನವಾಗ್ತಾ ಇದೆ. ಇದೊಂದು ಘಟನೆ ಮತ್ತು ಕ್ರಿಯೆಯೇ ವಿನಃ ಇದರಲ್ಲಿ ಸಂತೋಷವಾಗಲಿ ಅಸಂತೋಷವಾಗಲಿ ಉತ್ಪನ್ನವಾಗೋದಿಲ್ಲ ಎಂಬತಕ್ಕಂಥ ನಿಶ್ಚಯ ಬುದ್ಧಿ ಏಕಾಗ್ರತೆ ಇರ್ತಕ್ಕಂಥ ಮನುಷ್ಯನಲ್ಲಿ. ಆ ಮನುಷ್ಯರು ಸಾಮಾನ್ಯವಾಗಿ ಧ್ಯಾನಿಗಳು, ತಪಸ್ವಿಗಳು, ಯೋಗಿಗಳು, ಸಿದ್ಧಪುರುಷರು, ಸಾಧಕರು. ಈ ಸಾಲಿನಲ್ಲಿ ಸ್ತ್ರೀ ಪುರುಷರ ತಾರತಮ್ಯ ಇಲ್ಲದೆ ಬರ್ತಾರೆ. ಏಕಾಗ್ರತೆಯನ್ನ ಸಾಧಿಸಿದಂತಹ ಪಕ್ಷದಲ್ಲಿ ಕಾಲಘಟ್ಟದ ಕಾರ್ಯಾವಳಿಗಳು ಪ್ರಭಾವವನ್ನು ಬೀರೋದಿಲ್ಲ. ಸೋಲು, ಗೆಲುವು, ಆಸೆ, ನಿರಾಸೆ, ದುಃಖ, ಸುಖ, ಪ್ರಶಸ್ತಿ, ಮಾನ, ಅಪಮಾನ, ಕೀರ್ತಿ, ಪ್ರತಿಷ್ಠೆ, ಎಂತಹ ವಿಷಯಗಳಾದರೂ ಕೂಡ ಯಾವೊಬ್ಬ ಮನುಷ್ಯನಲ್ಲಿ ಏಕಾಗ್ರತೆ ಎಂಬತಕ್ಕಂಥದ್ದಿರುತ್ತೆ, ಅಂತಹ ಸಂದರ್ಭದಲ್ಲಿ ಆ ಮನುಷ್ಯನ ಮೇಲೆ ಯಾವುದೇ ರೀತಿಯಾದಂಥ ಪರಿಣಾಮವನ್ನ ಬೀರುವುದಿಲ್ಲ. ಒಬ್ರಿಗೆ ದುಃಖ ಆಗ್ತಾ ಇದೆ, ಅಳ್ತಾ ಇದ್ದಾರೆ, ಯಾರೋ ಮನೆಯಲ್ಲಿ ಸತ್ತೋಗಿದ್ದಾರೆ, ಎಷ್ಟೋ ಜನರು ಆಕ್ಸಿಡೆಂಟ್ ಆಗಿ ಗುಂಪುಗಟ್ಟಲೆ ಸ್ವಾಹ ಆಗ್ತಾರೆ, ನಷ್ಟವಾಗ್ತಾರೆ, ದೇಹಗಳು ನಷ್ಟವಾಗ್ತಾರೆ. ಜೀವಾತ್ಮ ಏನ್ ನಷ್ಟ ಆಗೋದಿಲ್ಲ, ಆತ್ಮದ ಪ್ರಗತಿ ಏನ್ ನಷ್ಟ ಆಗೋದಿಲ್ಲ. ಅದು ಹಾನಿಕಾರಕ ಕಾರ್ಯಗಳನ್ನ ಮಾಡಿದ್ರೆ ಶಿಕ್ಷೆ ರೂಪದಲ್ಲಾದ್ರೂ ಕೂಡ ಪ್ರಯಾಣ ನಡೆಯುತ್ತೆ. ಸಕಾರಾತ್ಮಕವಾಗಿದ್ರು ಕೂಡ ಅಷ್ಟೇ ಪ್ರಯಾಣ ನಡೆಯುತ್ತೆ. ಇಲ್ಲಿ ದೇಹ ಪರಿವರ್ತನೆ ಎಂಬತಕ್ಕಂಥದ್ದು ಏಕಾಗ್ರತೆಯನ್ನ ಸಾಧಿಸಿರುವವರಿಗೆ ಗೊತ್ತಾಗುತ್ತೆ. ಏಕಾಗ್ರತೆಯನ್ನ ಸಾಧಿಸ್ತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ. ಏಕಾಗ್ರತೆಯನ್ನ ಸಾಧಿಸಿರುವವರಿಗೆ ಗೊತ್ತಾಗುತ್ತೆ ದೇಹ ಪರಿವರ್ತನೆಗಳು ನಿಯಮಾನುಸಾರ ಎಷ್ಟು ಜೀವಿತಾವಧಿಯನ್ನ ತಂದಿದ್ದು ಅದು ಮುಕ್ತಾಯವಾಗಿದೆ, ದೇಹವನ್ನು ಬಿಟ್ಟು ಆತ್ಮರೂಪದಲ್ಲಿ ಜೀವಾತ್ಮ ರೂಪದಲ್ಲಿ ಪ್ರಯಾಣವನ್ನ ಮಾಡ್ತಾ ಇದ್ದಾವೆ ಎಂಬತಕ್ಕಂಥ ವಿಷಯ ಯಾವಾಗ ಏಕಾಗ್ರತೆ ಉಳ್ಳಂತಹ ಮನುಷ್ಯನಿಗೆ ಗೊತ್ತಾಗಿರುತ್ತೆ, ಗೊತ್ತಿರುತ್ತೆ. ಆಗ ಯಾವುದೇ ರೀತಿಯಾದಂಥ ದುಃಖ ಆಗೋದಿಲ್ಲ, ವೇದನೆ ಆಗೋದಿಲ್ಲ, ಸಂಕಟ ಆಗೋದಿಲ್ಲ, ಇನ್ನೊಬ್ಬರ ಮೇಲೆ ಬೆರಳನ್ನು ತೋರಿಸೋದಿಲ್ಲ, ಇವರಿಂದಾನೇ ಹೀಗಾಯ್ತು ಅಂತ. ಖಂಡಿತ ಥರದೆಲ್ಲ ಘಟನೆ ನಡೆಯುತ್ತೆ, ಅದು ಕಾರಣಕರ್ತರು ಇರ್ತಾರೆ.
ಕಾರಣಕರ್ತರು ಇರ್ತಾರೆ ಅಂದ್ರೆ ಆಗಾಮಿ ಕರ್ಮಗಳಿಗೆ ಬ್ಲೇಮ್ ಮಾಡ್ಬೇಕು ನಾವು. ಪೂರ್ವ ನಿಶ್ಚಿತ ಕರ್ಮಗಳಿಗೆ ಬ್ಲೇಮ್ ಮಾಡ್ಲಿಕ್ಕೆ ಬರೋದಿಲ್ಲ. ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು ನೀನೇ ಹೇಳು ರಾಘವೇಂದ್ರ. ಮುನ್ನ ಯಾರು ಪಾಪವನ್ನು ಮಾಡಿರ್ತಾರೆ ಅದಕ್ಕನುಸಾರವಾಗಿ ಈ ಜನ್ಮದಲ್ಲಿ ಅಂತ ಘಟನೆಗಳು ನಡೀತಾವೆ, ಅದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇನ್ನು ಮುಂದಿನ ಜನ್ಮಕ್ಕೆ ಕರ್ಮಗಳನ್ನ ಯಾರು ಸಂಯೋಜನೆಯನ್ನ ಮಾಡ್ಕೋತಾರೆ ಅಂತಹ ಸಂದರ್ಭದಲ್ಲಿ ಒಂದು ಜೀವಗಳಿಗೆ ತೊಂದರೆ ಕೊಟ್ಟಾಗ ಆ ಒಂದು ಘಟನೆಗೆ ಕಾರಣ ಆಗಿರ್ತಕ್ಕಂಥ ಜೀವಗಳನ್ನ, ದೇಹರೂಪದ ಅವುಗಳನ್ನ ಬ್ಲೇಮ್ ಮಾಡ್ಬೇಕು. ಕಾರಣ ಇವೇ, ಇಂಥದ್ದ ಘಟನೆಗೆ ಕಾರಣ ಇವೆ, ಅದನ್ನು ಪತ್ತೆ ಮಾಡೋದು ಅದು ಇನ್ನೊಂದು ಟಾಪಿಕ್. ಯಾವಾಗ ಮನುಷ್ಯನಲ್ಲಿ ಏಕಾಗ್ರತೆಯನ್ನು ಸಾಧಿಸಿರ್ತಾನೆ ಅವನಿಗೆ ಯಾರೇ ಸತ್ತೋದ್ರೂ ಕೂಡ ದುಃಖ ಆಗೋದಿಲ್ಲ, ಯಾರು ನಗ್ತಾ ಇದ್ರೂ ಕೂಡ ಖುಷಿ ಆಗೋದಿಲ್ಲ. ಭೂಮಿ ಮೇಲೆ ಯಾವುದೇ ರೀತಿಯಾದಂಥ ಪರಿವರ್ತನೆಗಳಾದರೂ ಕೂಡ ಮನುಷ್ಯನ ಮೇಲೆ ಪ್ರಭಾವವನ್ನು ಬೀರೋದಿಲ್ಲ. ಪ್ರಭಾವ ಹೀನತೆ ಈ ಪದ ಕರಿಬಹುದು. ಪ್ರಭಾವ ಶೂನ್ಯತೆ, ಪ್ರಭಾವ ಶೂನ್ಯತೆ ಮತ್ತು ಪ್ರಭಾವಹೀನತೆ, ಈ ಎರಡು ಅಂಶಗಳು ಕಂಡು ಬರ್ತಾವೆ. ಆದ್ದರಿಂದ ಏಕಾಗ್ರತೆಯನ್ನು ಸಾಧಿಸ್ತಕ್ಕಂಥ ವಿಧಾನ ಹೇಗಾದ್ರೆ, ಏಕಾಗ್ರತೆಯನ್ನು ಸಾಧಿಸಲು ಯಮ ನಿಯಮಗಳ ಪಾಲನೆ ಅವಶ್ಯಕ. ನೀವು ಸುಮಾರು ವಿಡಿಯೋದಲ್ಲಿ ಹೇಳ್ತೀರಿ ಯಮ ನಿಯಮ ಅಂದ್ರೆ ಏನಂತ, ಏಕೆಂದ್ರೆ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಪತಾಂಜಲಿಯವರ ಅಷ್ಟಾಂಗ ಯೋಗದ ಅಷ್ಟ ನಿಯಮಗಳು ಏನು, ಯೋಗ ಸಾಧನಗಳು ಏನು, ಯೋಗದಲ್ಲಿ ಸಾಧನೆಯನ್ನು ಮಾಡಲು ಸಾಧನಗಳು ಯಮ, ನಿಯಮ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಆಸನ, ಧ್ಯಾನ, ಸಮಾಧಿ, ಇನ್ನು ಅನ್ಯ ಆಚರಣೆಗಳನ್ನು ಅದಕ್ಕೆ ಇನ್ಕ್ಲೂಡ್ ಮಾಡ್ಕೋಬಹುದು ಬೇಕಾದ ಸಕಾರಾತ್ಮಕವಾಗಿ ಇರುತ್ತೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಆತ್ಮದ ಸಮಸ್ಯೆಗೆ ನಿವಾರಣೆಗೆ, ತಂತ್ರಮಂತ್ರ ಬಾಧೆಗಳ ನಿವಾರಣೆಗೆ ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂತಹ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವ್ಯವಸ್ಥೆಗಳಲ್ಲಿ ನೀವು ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.